ಹೇಳಿ, ನಾನು ಮನೆ ದೇವ್ರು ನೆನೆಸ್ಕರಿ, ಕುಲದೇವತೆ ದೇವ್ರು ನೆನೆಸ್ಕರಿ. ನಾನು ಹೇಳ್ಕೊಂಡು ಕೊಟ್ಟಂಗೆ ಹೇಳ್ತಾ ಹೋಗ್ತಾರೆ. ಹೇಳಿ. ಶ್ರೀ ರಾಜಮಾತಾ Uchangi Devi ಉದ್ಧರಿಸಮ್ಮ.
ಶ್ರೀ ರಾಜಮಾತಾ Uchangi Devi ಉದ್ಧರಿಸಮ್ಮ.
ಶ್ರೀ ಆದಿಶಕ್ತಿ ಮಾತಂಗಿ ದೇವಿ ಉದ್ಧರಿಸಮ್ಮ.
ಶ್ರೀ ಆದಿಶಕ್ತಿ ಮಾತಂಗಿ ದೇವಿ ಉದ್ಧರಿಸಮ್ಮ.
ನಿಮ್ಮ ಸನ್ನಿಧ ಮುಂದೆ ಮನಸ್ಸಿನಲ್ಲಿ ಪ್ರಾರ್ಥನೆ ಏನೆಂದರೆ ದೃಷ್ಟಿ ದೋಷ ಸಮಸ್ಯೆಗಳು 108 ಸಮಸ್ಯೆಗಳು ಹಾಗೂ ವಾಮಾಚಾರ ದೃಷ್ಟಿ ಗ್ರಹ ಪೀಡೆ ಪಿಶಾಚಿಗಳು ಏನೇ ಇದನ್ನು ಸಹ ಸಂಪೂರ್ಣವಾಗಿ ಬಿಡುಗಡೆಯನ್ನು ಮಾಡಿ ಕೊಡಬೇಕು ಅಂತ ಕೋರುತ್ತೇನೆ.
ಸನ್ನಿಧ ಮುಂದೆ ಮನಸ್ಸಿನಲ್ಲಿ ಪ್ರಾರ್ಥನೆ ಏನೆಂದರೆ ದೃಷ್ಟಿ ದೋಷ ಸಮಸ್ಯೆಗಳು 108 ಸಮಸ್ಯೆಗಳು ಹಾಗೂ ವಾಮಾಚಾರ, ದೃಷ್ಟಿ, ಗ್ರಹ, ಪೀಡೆ, ಪಿಶಾಚಿಗಳು, ಏನೇ ಇದ್ರೂ ಸಹ ಸಂಪೂರ್ಣವಾಗಿ ಬಿಡುಗಡೆಗೊಂಡು ಮಾಡಿ ಕೊಡಬೇಕೆಂತ ಕೋರುತ್ತೇನೆ.
ಹಾಗೂ ನಮಗೆ ನೆಮ್ಮದಿ, ಶಾಂತಿ, ಸಂತೋಷ, ಆರೋಗ್ಯ, ಹಣ, ಅಧಿಕಾರ, ಲಾಭ ಕೊಟ್ಟಿ ನಮ್ಮ ಜೀವನದಲ್ಲಿ ಉದ್ಧಾರ ಮಾಡಿ ಕೊಡಬೇಕು ಅಂತ ಮನಸ್ಪೂರ್ವಕವಾಗಿ ಕೋರುತ್ತೇನೆ.
ಹಾಗೂ ನಮಗೆ ನೆಮ್ಮದಿ, ಶಾಂತಿ, ಸಂತೋಷ, ಆರೋಗ್ಯ, ಹಣ, ಅಧಿಕಾರ, ಲಾಭ ಕೊಟ್ಟಿ ನಮ್ಮ ಜೀವನದಲ್ಲಿ ಉದ್ಧಾರ ಮಾಡಿ ಕೊಡಬೇಕಂತ ಮನಸ್ಪೂರ್ವಕವಾಗಿ ಕೋರುತ್ತೇನೆ.
ಹಾಗೂ ನಮ್ಮಿಂದ ಗೊತ್ತಿಲ್ದೂನು ಗೊತ್ತಿಲ್ದೂನು ತಪ್ಪು ಅಪ್ಪು ಏನನ ಆಗಿದ್ದೂ ಸಹ ಸಮಯವನ್ನು ಕೋರುತ್ತೇನೆ.
ಹಾಗೂ ನಮ್ಮಿಂದ ಗೊತ್ತಿಲ್ದೇನೋ ಗೊತ್ತಿಲ್ದನೋ ತಪ್ಪು ಅಪ್ಪು ಏನನ ಆಗಿದ್ರೂ ಸಹ ಸಮಯವನ್ನು ಕೋರುತ್ತೇನೆ.
ಎಲ್ಲ ಸರ್ವ ದೋಷಗಳು ಬಿಗಡೆಯನ್ನು ಮಾಡಿ ಕೊಡಬೇಕು ಅಂತ ಮನಸ್ಪೂರ್ವಕವಾಗಿ ನಿನ್ನ ಮಡ್ಲಿಗೆ ಒಪ್ಪಿಸುತ್ತೇನೆ.
ಎಲ್ಲ ಸರ್ವ ದೋಷಗಳು ಬಿಡುಗಡೆಗೊಂಡು ಮಾಡಿ ಕೊಡಬೇಕಂತ ಮನಸ್ಪೂರ್ವಕವಾಗಿ ನಿನ್ನ ಮಡ್ಲಿಗೆ ಒಪ್ಪಿಸುತ್ತೇನೆ.
ಮಾತಂಗಿ ದೇವಿ ಅಂದರೆ ಕಾಳಿಯ ಒಂದು ರೂಪವೇ ಈ ತಾಯಿ. ಈ ತಾಯಿಯ ಮುಂದೆ ನಿಂತು ತಡೆ ಹೊಡೆಸಿಕೊಂಡರೆ ಗ್ರಹಬಾಧೆ, ಪೀಡೆ, ಪಿಶಾಚಿ, ಮಾಟ ಮಂತ್ರ, ವಾಮಾಚಾರ, ವ್ಯವಹಾರ, ದೃಷ್ಟಿದೋಷ ಹಾಗೂ ಆರೋಗ್ಯದ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತದೆ ಈ ಕ್ಷೇತ್ರದಲ್ಲಿ. ಈ ದೇವಸ್ಥಾನ ಇರೋದು ಬೆಂಗಳೂರಿನಲ್ಲಿ. ಶ್ರೀ ಪವಿತ್ರ ಕ್ಷೇತ್ರ ಶ್ರೀ ರಾಜಮಾತಾ Uchangi Devi, pipeline road, Mallasandra, T Dasarahalli, Bengaluru.
ಹೇಳಿ ಹೋಯ್ತು, ಬಿಟ್ಟಾಯ್ತು, ದೂರವಾಯ್ತು, ಹರಿತು, ಬಿಗಡೆ ಆಯ್ತು, ಸಂಪೂರ್ಣವಾಗಿ ಬಿಗಡೆ ಆಯ್ತು.
ಹೋಯ್ತು, ಹೋಯ್ತು, ದೂರವಾಯ್ತು, ಹರಿತು, ಬಿಡುಗಡೆ ಆಯಿತು, ಸಂಪೂರ್ಣವಾಗಿ ಬಿಡುಗಡೆ ನಾನು 25 ವರ್ಷದಿಂದ ಬಂದು ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಹಾಸ್ಪಿಟ್ಲಿಂದ ಏನು ಪ್ರಯೋಜನ ಆಗಲಿಲ್ಲ. ಅದಕ್ಕೋಸ್ಕರವಾಗಿ ತಾಯಿಯ ಸನ್ನಿಧಿ ತಡೆ ಪೂಜೆ ಅಂತೇಳಿ ಒಂದು ಪೂಜೆ ಮಾಡಿಸ್ತಾ ಇದ್ದೀನಿ. ನನ್ನ ಆರೋಗ್ಯ ಸಮಸ್ಯೆ, ವ್ಯವಹಾರ ಎಲ್ಲವೂ ಸರಿಯಾಗಲಿ ಅಂತೇಳ್ಬಿಟ್ಟು ತಾಯಿನ ಬೇಡ್ಕೋತಾ ಇದ್ದೀನಿ. ಇದರಿಂದ ಸುಮಾರು ಸರಿ ಮಾಡಿಸ್ಕೊಂಡು ಹೋಗಿದ್ದೀನಿ, ಪರಿಹಾರ ಆಗಿದೆ. ಈಗಲೂ ಸಹ ಅದಕ್ಕೋಸ್ಕರವಾಗಿ
ಹೆಂಗನ್ಸುತ್ತೆ ನಿಮಗೆ ತಡೆ ಪೂಜೆ ಆಗಿದ ತಕ್ಷಣ ಹೆಂಗನ್ಸುತ್ತೆ ನಿಮಗೆ?
ತುಂಬಾ ಪವರ್ಫುಲ್ಲು.
ಹ್ಞೂ.
ಅಮ್ಮ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾಳೆ. ಎಷ್ಟೇ ಕ್ರಿಟಿಕಲ್ ಆಗಿದ್ರೂ ವ್ಯವಹಾರ ಆಗಲಿ, ಆರೋಗ್ಯ ಆಗಲಿ, ಎಲ್ಲವೂ 24 ಅವರ್ಸಲ್ಲಿ ತಾಯಿ ಬಿಡುಗಡೆ ಮಾಡಿಕೊಡ್ತಾಳೆ.
ಸರ್ವಕ್ಕೂ ಎಲ್ಲ ಒಂಥರ ವೈದ್ಯೆಯಾಗಿ ನಿರ್ವಹಿಸ್ತಾಳೆ. ತಾಯಿ ತುಂಬ ಪವರ್ಫುಲ್ಲಾಗಿ ವ್ಯವಹಾರ ಮಾಡ್ತಾಳೆ.
ಮಾತಂಗಿ ಅಮ್ಮನ ಬಗ್ಗೆ ಮಾತಾಡಬೇಕಂದ್ರೆ ಒಂದೆರಡು ಮಾತಲ್ಲಿ ಏನು ಹೇಳ್ತೀರಾ?
ರಾಜಮಾತಾ ಮಾತಂಗಿ ದೇವಿಯ ದಶಮಹಾಕಾಳಿಯರಲ್ಲಿ 9 ಅವತಾರಗಳಲ್ಲಿ ಉಚ್ಚಿಷ್ಟ ಚಾಂಡಾಳಿನಿ ಅಂತ ಹೇಳ್ಬಿಟ್ಟು ಇಲ್ಲಿ ನೆಲೆಸಿರುವಂಥದ್ದು. ಸರ್ವವನ್ನು ನಿವಾರಣೆ ಮಾಡುವಂಥದ್ದು. ಯಾರು ಉಚ್ಚಂಗಿ ಅಮ್ಮ ಆಜ್ಞೆಯ ಮೇರೆಗೆ ಸರ್ವವನ್ನು ನಿವಾರಣೆ ಮಾಡುವಂಥ ತಾಯಿ ಇವಳು. ಅದಕ್ಕೋಸ್ಕರವಾಗಿ ಈ ತಾಯಿ ತುಂಬ ಪವರ್ಫುಲ್. ಎಂಥ ಕುಷ್ಠರೋಗ ಇರಲಿ ತಾಯಿ ನಿವಾರಣೆ ಮಾಡ್ತಾಳೆ. ಹಾಗಾಗಿ ತಾಯಿಗೆ ತುಂಬ ಪವರ್ಫುಲ್ ಆಗಿ ಕೆಲಸ ಮಾಡ್ತಾಳೆ.
ಕವಿರತ್ನ ಕಾಳಿದಾಸ ಚಲನಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಡಿದು ಮಾತಂಗಿ ದೇವಿಯ ಬಗ್ಗೆ ಅಮ್ಮನವರನ್ನ ಹಾಡಿ ಹೊಗಳಿದ್ದಾರೆ ಆ ಚಲನಚಿತ್ರದಲ್ಲಿ. ಸ್ನೇಹಿತರೆ, ಅಷ್ಟೊಂದು ಮಹಿಮೆ ಉಳ್ಳ ಮಾತಂಗಿ ದೇವಿ ಅಮ್ಮನವರು ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ರವಿ ಪ್ರಸಾದ್ ಅಂತ. ನಾನು ತಿಳ್ಕೊಂಡು ಇಲ್ಲಿಗೆ ಬಂದು ಐನೂರ ಹತ್ರ ನನ್ನ ಬಗ್ಗೆ ಸಂಪೂರ್ಣವಾಗಿ ವಿಚಾರ ತಿಳ್ಕೊಳ್ಳೋಣ ಅಂತ ಬಂದಾಗ ಅವರು ನನ್ನ ಬಗ್ಗೆ ಸರಿಯಾಗಿ ತೀರ್ಮಾನ ಹೇಳಿದ್ರು. ನಿನ್ಗೆ ಈ ಥರ ಪ್ರಾಬ್ಲಮ್ ಐತೆ ಅಂದಾಗ ನನ್ನ ಮನಸ್ಸಿಗೂ ಅದು ಅವ್ರು ಹೇಳಿದ್ದು ಕರೆಕ್ಟ್ ಅಂತ ಅನಿಸ್ತು. ಅನಿಸ್ದಾಗ ಒಂದು ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ರು. ಇದು ಮಾಡಿಸು, ಒಂದು ದಿನದಲ್ಲಿ ನಿನಗೆ ಒಂದು ತೀರ್ಮಾನ ಅಂತ ಬರ್ತದೆ, ನಿನ್ಗೆ ಅದನ್ನು ಆಲೋಚನೆ ಮಾಡಿ ಸರಿನೋ ತಪ್ಪೋ ಅಂತ ತಿಳಿಸಿ ಹೇಳು ಅಂದರು. ಅದೇ ಒಂದು ದಿನ ಕಳೆದಾದ ಮೇಲೆ, ಆ ಪೂಜೆ ಆಗಿ ಒಂದು ದಿನ ಕಳೆದಾದ ಮೇಲೆ ನಾನು ಬಂದು ಐನೂರ ಹತ್ರ ತಿಳಿಸಿ ಹೇಳಿದೆ, ಇಲ್ಲ ಸ್ವಾಮಿ, ನೀವು ಹೇಳ್ದಂಗೆ ನನಗೊಂದು ಧೈರ್ಯ ಐತೆ, ನಂಬಿಕೆ ಬಂದೈತೆ. ನಾನು ಏನೋ ಒಂದು ಉದ್ಯೋಗದಲ್ಲಾಗಲಿ ಒಂದು ಸ್ವಂತ ಬಿಸ್ನೆಸ್ ಮಾಡೋದ್ರಾಗ ಏನೋ ಒಂದು ಧೈರ್ಯ ಬಂದೈತೆ. ಮುಂಚೆ ನಾನು ಮಾಡಬೇಕು ಅಂದ್ರೆ ತುಂಬ ಭಯ ಇರ್ತಿತ್ತು. ಪೂಜೆ ಆದ್ಮೇಲಿಂದ ಸ್ವಲ್ಪ ಒಂದು ಮನಸ್ಸಿಗೆ ನೆಮ್ಮದಿ, ಏನು ಮಾಡಬೇಕು ಅನ್ನೋ ನೆಮ್ಮದಿ ಸಿಕ್ಕೈತೆ. ಮುಂದೆ ಒಂದು ದಾರಿ, ಓ ಹಿಂಗೆ ಮಾಡಿದ್ರೆ ನನಗೆ ಭಗವಂತ ತಾಯಿ ನಮ್ಮ ಅನುಗ್ರಹ ಮಾಡ್ತಾಳೆ ಅನ್ನೋ ಒಂದು ನನಗೆ ಒಂದು ಶಕ್ತಿ, ಏನೋ ಒಂದು ಮನಸ್ಸಿಗೆ ತೃಪ್ತಿ ಸಿಕ್ಕೈತೆ. ನನ್ನ ಮುಂಚಿನ ಪರಿಸ್ಥಿತಿ ನೋಡಿದಾಗ ನಾನು ಯಾರ ಹತ್ರ ಹೇಳ್ಕೊಳಕ್ಕಾಗದೇ ಇರೋಷ್ಟು ನೋವಲ್ಲಿದ್ದೆ. ಆದರೆ ಇಲ್ಲಿ ಬಂದು ಒಂದು ನನ್ನ ಕಷ್ಟಗಳು ಹೇಳ್ಕೊಂಡಾಗ ಒಂದು ಪೂಜೆ ಅಂತ ಹೇಳಿದ್ರು, ಒಂದು ತಡೆ ಅಂತ ಹೇಳಿದ್ರು. ಆ ತಡೆ ಹೊಡೆಸು, ನಿನ್ನ ಕರ್ಮಗಳೆಲ್ಲ ಕಳೆಯುತ್ತೆ, ಆವಾಗ ನಿನಗೆ ದಾರಿ ಸಿಗುತ್ತೆ ಅಂತಂದರು. ಅದೇ ರೀತಿ ನಾನು ನಂಬಿ ಪೂಜೆ ಮಾಡಿಸಿದಾಗ ಆವಾಗ ಒಂದು ಧೈರ್ಯ, ಒಂದು ನಂಬಿಕೆ ಅನ್ನೋದು ಬಂದೈತೆ. ಇನ್ನು ದಾರಿ ಆಗುತ್ತೆ ಅಂತ ಮುಂದೆ ನಾನು ಆ ತಾಯಿ ಮೇಲೆ ನಂಬಿಕೆ ಇಟ್ಟಿದ್ದೀನಿ. ಹಾಗೂ ಗುರುಗಳಾದ ಉದಯ್ ಅವರು ನಮಗೆ ನಂಬಿಕೆ ಕೊಟ್ಟಾದ್ಮೇಲಿಂದ ಸ್ವಲ್ಪ ಧೈರ್ಯ ಇದೆ.
ಶ್ರೀ ರಾಜಮಾತಾ ಉಚ್ಚಂಗಿ ದೇವಿ ಮತ್ತು ಮಾತಂಗಿ ದೇವಿಯ ಕೃಪಾ ಕಟಾಕ್ಷ ನಿಮಗೆ ಸಿಗಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.